ನ್ಯೂಸ್ ಚಾನಲ್ಗಳಂತೂ ಹಾಕ್ಕೊಂಡು ರುಬ್ತಾ ಇದ್ದಾವೆ ರುಬ್ತಾ ಇದ್ದಾವೆ ಅಂದರೆ ಅದನ್ನೇ ಯೋಚನೆ ಮಾಡಿ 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 ನೆಮ್ಮದಿಯಾಗಿರೋನು ಪಕ್ಕ ಹಾರ್ಟ್ ಹಾಕಾನೆ.
ಪಾಪ ಹುಡುಗರು ನೋಡಿ.
ಭಾಳ ನ್ಯೂಸ್ಗಳಿದ್ದಾವೆ, ಬಟ್ TRPಗೋಸ್ಕರ ಏನು ಬೇಕೋ ಮಾಡೋಕೆ ರೆಡಿ ಇದ್ದಾರೆ. ಗೌರ್ಮೆಂಟ್ ವೆಹಿಕಲ್ಸಿಗೆ HSRP number plate ಹಾಕಿ ಕನ್ವಿನ್ಸ್ ಇಲ್ಲ ಕನ್ಫ್ಯೂಸ್. ನೆಮ್ಮದಿಯಾಗಿದ್ದ ಜೀವನನೇ ಹಾಳು ಮಾಡ್ಕೋತಾನಕತ್ಬಿಟ್ಟಾರೆ ಮೀಡಿಯಾದವರು. ಟೈಮ್ ಎಷ್ಟಪ್ಪ ಅಂದರೆ 11:36. ಸೊ ಭಾಳ ಜನ ಮೆಸೇಜ್ ಮಾಡ್ತಾ ಇದ್ದಾರೆ ಇನ್ಸ್ಟಾಗ್ರಾಮಲ್ಲಿ, ಬ್ರೋ ಹೋಟ್ಲಲ್ಲಿ ವಿಡಿಯೋ ಮಾಡಿ, ಹೋಟ್ಲಲ್ಲಿ ವಿಡಿಯೋ ಮಾಡಿ ಅಂತೇಳಿ. ಸೊ ಹಂಗೆ ಪ್ರೆಸೆಂಟ್ ಇವಾಗ ಹೋಟ್ಲಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಮಾತಾಡ್ತಾ ಇರೋದು ಮೀಡಿಯಾ ಬಗ್ಗೆ, ಮೀಡಿಯಾ ಹಾಗೆ ಜನಗಳ ಬಗ್ಗೆ ಸ್ವಲ್ಪ ಒಂದು ಮಾತಾಡೋಣ ಅಂತೇಳಿ. ಅರ್ಟಾಗ ಅಂತ ಏನು ಮಾತಾಡೋದಿಲ್ಲ, ಇದ್ದದನ್ನ ರಿಯಾಲಿಟಿನ ಡೈರೆಕ್ಟಾಗಿ ನಿಮ್ಮ ಮುಂದೆ ಮಾತಾಡ್ತೀನಿ. ಸೊ ಅರ್ಥ ಮಾಡ್ಕೊಂಬಿಡಿ. ಇತ್ತೀಚೆಗೆ ಟಿವಿನ ಆನ್ ಮಾಡಿಬಿಟ್ರೆ ನೀವು ಆಲ್ಮೋಸ್ಟ್ ಕೆಲವೊಂದು ನ್ಯೂಸ್ ಚಾನಲ್ಗಳಂತೂ ಹಾಕ್ಕೊಂಡು ರುಬ್ತಾ ಇದ್ದಾವೆ ರುಬ್ತಾ ಇದ್ದಾವೆ ಅಂದರೆ ಏನು TV on ಮಾಡಿಬಿಟ್ರೆ ಸಾಕು, ಇವಾಗ ಹಾರ್ಟ್ ಅಟ್ಯಾಕ್ ಆಗಿ ಅಲ್ಲ ಅವ್ರು ಸತ್ರು ಇವ್ರು ಸತ್ರು, ಅಲ್ಲ ಹಾರ್ಟ್ ಅಟ್ಯಾಕ್ ಆಗಿ ಇವ್ರು ಸತ್ರು ಅವ್ರು ಸತ್ರು, ಬರೇ ಇದೇ ಆಗ್ತಿರೋದು. ನೀವು TV on ಮಾಡಿಬಿಟ್ರೆ ಇವಾಗ ಬೇರೆ ಸುದ್ದಿ ಅನ್ನೋದೇ ಇಲ್ಲ ಅವ್ರಿಗೆ. ಏನು ಗೊತ್ತಾ, ಇವಾಗ ಸದ್ಯ ಕಂಟೆಂಟ್ ಇಲ್ಲ ಅವರಿಗೆ, ಬರೀ ಹಾರ್ಟ್ ಅಟ್ಯಾಕಿಂದ ಸತ್ರು ಸತ್ರು. ನೀವು ಅದನ್ನು ಈ ಅಪ್ಪಿತಪ್ಪಿ ಏನಾರು ನೀವೇನಾರು ಇವಾಗ ನ್ಯೂಸ್ ಚಾನಲ್ ಹಾಕ್ಕೊಂಡು ಆ ಥರ ನ್ಯೂಸ್ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಹೇಳ್ಬಿಡ್ತೀನಿ, ಮುಂಚೆನೇ ಬಿಟ್ಬಿಡ್ರಿ. ಇವಾಗೆ ಈ ಹಾರ್ಟ್ ಅಟ್ಯಾಕು ಒಂದು ಅವ್ರು ಸತ್ರು ಇವ್ರು ಸತ್ರು ಅನ್ನೋದನ್ನ ವೀಡಿಯೋಗಳನ್ನ ನೋಡೋದು ಬಿಡ್ರಿ. ಯಾಕಂದರೆ ನಾರ್ಮಲಾಗಿ ನನಗೆ ಗೊತ್ತಿರೋದು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಜಗತ್ತಿನಾಗೆ ಪ್ರತಿ ಸೆಕೆಂಡಿಗೂ ಪ್ರತಿ ನಿಮಿಷಕ್ಕೂ ಇಷ್ಟು ಹುಟ್ಟು ಇಷ್ಟು ಸಾವು ಅಂತೇಳಿ ದೈವ ನಿಖಿತ. ಅದೇನು ಗೊತ್ತಾ, ನ್ಯಾಚುರಲ್, ಅದು ನ್ಯಾಚುರಲ್ ಇಷ್ಟು ವರ್ಷದಿಂದ ನಡ್ಕೊಂಡು ಬಂದಿದೆ, ಅದೇನು ಇವಾಗ ಹೊಸದಲ್ಲ. ಇಷ್ಟು ಜನ ಹುಟ್ಟಿದ್ರು ಅಂದರೆ ಇಷ್ಟು ಜನ ಸತ್ತೇ ಸಾಯ್ತಾರೆ. ಸೊ ಅದನ್ನು ಇವ್ರಿಗೆ ಏನು ಸದ್ಯ ಕಂಟೆಂಟ್ ಏನಿಲ್ಲ ಅಂತೇಳಿ ಮ್ಯಾಟ್ರ್ ಏನಿಲ್ಲ, ರಾಜಕೀಯದಾಗ ಏನು ಇವಾಗ ಅವು ಇವು ಏನಿಲ್ಲ. ಸೊ ಹಂಗಾಗಿ ಎಲ್ಲರೂ ಶುರು ಹಚ್ಕೊಂಡ್ಬಿಟ್ಟಿದ್ದಾರೆ. ನೆಮ್ಮದಿ ಆಗಿದ್ದಾನೆ ಏನಾರು ಅದನ್ನ ನೋಡ್ಬಿಟ್ರೆ ಬಿಡೋಣ, ಪಕ್ಕ ಇರೋ ನೆಮ್ಮದಿಯನ್ನು ಕಳ್ಕೊಂಡು ಅದನ್ನೇ ಯೋಚನೆ ಮಾಡಿ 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 ನೆಮ್ಮದಿಯಾಗಿರೋನು ಪಕ್ಕ ಹಾರ್ಟ್ ಹಾಕಾನೆ. ಅದಕ್ಕೆ ಎಕ್ಸಾಂಪಲ್ ಏನಾಗ್ಬೇಕಂದ್ರೆ, ನಮ್ಮಮ್ಮ ಮೊನ್ನೆ ನಮ್ಮಮ್ಮ ಹೆಂಗೆ ಅಂದರೆ ಮೊನ್ನೆ ಸುಮ್ಮನೆ ಚಾನಲ್ ಚೇಂಜ್ ಮಾಡೋ ಹೊತ್ನಾಗೆ ಬಂತು ಏನೋ ಹಾರ್ಟ್ ಅಟ್ಯಾಕು ಅಂತೇಳಿ, ಜಸ್ಟ್ ಹಾಕದ್ನ ಅಂತು ನಮ್ಮಮ್ಮಗೆ, ನಮ್ಮಮ್ಮ ಹಾಕು ಅಂತು, ನಾನು ಬೇಡಮ್ಮ ಅಂತೇಳಿ ಚಾನಲ್ ಚೇಂಜ್ ಮಾಡಿದೆ. ಅವತ್ತು ನಿದ್ದೆ ಮಾಡಿದೇನಿವೆ
ಅಯ್ಯಪ್ಪ, ಪಾಪ ಹುಡುಗರು ನೋಡಿ.
ಹುಡುಗರ್ದಲ್ಲ, ಅದಕ್ಕಿಂತ ಮುಂಚೆ ನಿದ್ದಿನೇ ಮಾಡಿಲ್ಲ ಹೋದ ಅವತ್ತೇನೋ ಹಾರ್ಟ್ ಅಟ್ಯಾಕ್ ಅಂತೇಳಿ ನಿದ್ದಿನೇ ಬಂದಿಲ್ಲ.
ನಿದ್ದೆ ಬರಲ್ಲ.
ನಾ ಇರೋ ರಿಯಲ್ ಫ್ಯಾಕ್ಟ್ ಹೇಳ್ತಿರೋದ್ರಿಂದ ನಮ್ಮಮ್ಮ ಜಸ್ಟ್ ಚಾನಲ್ ಚೇಂಜ್ ಮಾಡೋ ಹೊತ್ನಾಗ ಏನೋ ಹಾರ್ಟ್ ಅಟ್ಯಾಕ್ ಅಂತ ಬಂದಾಗ ಬರೀ ಅಷ್ಟು ಕಿವಿ ಕೇಳಿ ಹಾಕು ಅಂತ ನಾನು ಹಾಕಲಿಲ್ಲ. ಬಟ್ ನಮ್ಮಮ್ಮ ಅದನ್ನ ನೋಡಿ ಅವತ್ತು ರಾತ್ರಿ ನಿದ್ದೆ ಮಾಡಿಲ್ಲ. ಸೊ ಏನು ಗೊತ್ತಾ, ಈ ನೆಮ್ಮದಿಯಾಗಿರೋದನ್ನ ನೆಮ್ಮದಿಯಾಗಿರಕ್ಕೆ ಬಿಡಲ್ಲ ಈ ಮೀಡಿಯಾದವರು. ಈ ಮೀಡಿಯಾದವರಿಗೆ ಸದ್ಯಕ್ಕೆ ಅಂದ್ರೆ ಯಾವುದೂ ನ್ಯೂಸ್ ಸಿಗತ್ತಿಲ್ಲ. ಹಂಗೆ ನೋಡಿದರೆ ಹುಡ್ಕೊಂತ ಹೋದ್ರೆ ನ್ಯೂಸ್ಗಳು ಇದಾವೆ, ಬಟ್ ಯಾರು ನ್ಯೂಸ್ ಮಾಡಕತ್ತಿಲ್ಲ. ಇತ್ತೀಚೆಗೆ ಹೆಂಗಾಗ್ಬಿಟ್ಟಿದೆ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಆಲ್ಮೋಸ್ಟ್ ಎಲ್ಲ ಸೋಷಿಯಲ್ ಮೀಡಿಯಾದವ್ರು ಇವಾಗ ಇದಾಗಿ ಎಷ್ಟು ಹೇಳ್ತಾ ಇದ್ದಾರೆ, ಒಂದೊಂದು ಕಡೆಗೆ ಊರು ಊರನ್ನೇ ಖಾಲಿ ಮಾಡಿಸ್ತಾ ಇದ್ದಾರೆ, ಕಾಡು ಕಡಿತಾ ಇದ್ದಾರೆ, ಮೈಸೂರಲ್ಲಿ ಕಾಡು ಕಡಿತಿದ್ದಾರೆ ಅಂತ ನ್ಯೂಸ್ ಬರ್ತಾ ಇದೆ. ಭಾಳ ನ್ಯೂಸ್ಗಳಿದಾವೆ, ಬಟ್ ಇವ್ರಿಗೆ ಮೀಡಿಯಾದವ್ರಿಗೆ ಅದೇನು ಬೇಕಾಗಿಲ್ಲ. ಹೆಂಗೆ ಗೊತ್ತಾ, ನೆಮ್ಮದಿಯಾಗಿರೋ ಜನ ಹಾಳು ಮಾಡ್ಬೇಕಂತ ನಿಂತ್ಕೊಂಡ್ಬಿಟ್ಟಾರೆ. ಕೆಲವೊಂದು ಮೀಡಿಯಾಗಳು ಆ ಥರ ನಿಂತ್ಕೊಂಡ್ಬಿಟ್ಟಿದ್ದಾವೆ. ನಾನು ಹೇಳೋದಿಷ್ಟೇ, ಹುಟ್ಟು ಸಾವು ಅನ್ನೋದು ನಾರ್ಮಲಾಗಿ ಇದ್ದೇ ಇರುತ್ತೆ, ಪ್ರತಿ ಕ್ಷಣಕ್ಕೂ ಇದ್ದೇ ಇರುತ್ತೆ. ಅದನ್ನು ಇವ್ರು ಹೈಲೈಟ್ ಮಾಡಿ ತೋರಿಸಿ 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 ತೋರಿಸಿ. ನಿನ್ನೆ ನೋಡಿದೆ ಬೆಂಗಳೂರಲ್ಲಿ ಯಾವುದಾದ್ರು ದೇವ ಹೃದ್ರೋಗ ಆಸ್ಪತ್ರೆ ಐತಲ್ಲ, ಎಷ್ಟು ಜನ ಇತ್ಕೊಂಡಾರೆ ಅಂದರೆ ಮಿನಿಮಮ್ 1000 ಜನ ಇತ್ಕೊಂಡಿದ್ದಾರೆ.
ಆ 1000 ಜನ ಇದ್ಕೊಂಡಿರ್ತಾರೆ, ಅಲ್ಲೇ ಕಾಲು ತುಳಿತಾ ಒಂದು ಇಬ್ಬರು ಸಾಯ್ತಾರೆ ಪಕ್ಕ, ಇಲ್ಲ ಅಲ್ಲೇ ಒಂದು ಉಸಾಡಕ್ಕಾದಂಗೆ ಅಲ್ಲೇ ಪಕ್ಕ ಒಬ್ಬರು ಇಬ್ಬರು ಹೋಗ್ತಾರೆ. ಸೊ ನೆಮ್ಮದಿಯಾಗಿರೋದು ಕಲೀರಿ, ಅತಿ ತಲೆಗಿಡ್ಸೋಕೆ ಹೋಗ್ಬೇಡ್ರಿ. ಸೊ ನಿನ್ನೆ ನಾನು ನೋಡಿದೆ, ನಿನ್ನೆ ಚಾನಲ್ ಚೇಂಜ್ ಮಾಡೋದ್ನಾಗೆ ವರ್ಷದ ಹುಡುಗ ಸತ್ತಿರೋದು ಅಂತೇಳಿ. ಸೊ ಬೇಜಾರಾಗುತ್ತೆ, ಇಲ್ಲ ಅಂತಲ್ಲ, ಬಟ್ ಇದನ್ನು ಹೈಲೈಟ್ ಮಾಡಿ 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 ನೆಮ್ಮದಿಯಾಗಿರೋರನ್ನ ನೆಮ್ಮದಿ ಕಿತ್ಕೊಂತಾರಲ್ಲ, ನಿಜವಾಗ್ಲೂ ಭಾಳ ದೊಡ್ಡದು. ಮೀಡಿಯಾ ಅಂದರೆ ಏನು ಗೊತ್ತಾ, ಒಂದು ಶಕ್ತಿ ತುಂಬಬೇಕು. ಅಂದರೆ ದುರ್ಬಲವಾಗಿರ್ತಾರಲ್ಲ ಅವರಿಗೆ ಶಕ್ತಿ ತುಂಬ ಕೆಲಸ ಮೀಡಿಯಾಗಳು ಮಾಡಬೇಕು. ಬಟ್ ಇವ್ರು ಹಂಗಲ್ಲ, ಚೆನ್ನಾಗಿರೋರನ್ನ ಹಾಳು ಮಾಡಿ ಒಟ್ಟೇನಪ್ಪ TRP ಬೇಕಷ್ಟೇ. TRPಗೋಸ್ಕರ ಏನು ಬೇಕೋ ಮಾಡೋಕೆ ರೆಡಿ ಇದ್ದಾರೆ. ನನಗೆ ಗೊತ್ತಿದ್ದಂಗೆ ಕೆಲವೊಂದು ಒಳ್ಳೆ ಕೆಲಸನೂ ಮಾಡ್ತಾಯಿದ್ದಾವೆ, ಇನ್ನು ಕೆಲವೊಬ್ರು ಮಾತ್ರ TRP ನಿಂತ್ಕೊಂಡ್ಬಿಟ್ಟಿದ್ದಾರೆ. ಅದು ಏನು ದುಡ್ಡು ಹಿಂದ್ಗಡೆ ನಿಂತ್ಕೊಂತಾರೋ ಗೊತ್ತಿಲ್ಲ. ಸೊ ನಾನು ಹೇಳೋದಿಷ್ಟೇ, ಅತೀ ನ್ಯೂಸ್ ಚಾನಲ್ಗಳನ್ನ ನೋಡೋದು ಬಿಡ್ರಿ, ಖುಷಿ ಖುಷಿಯಾಗಿ ನೆಮ್ಮದಿಯಾಗಿರ್ರಿ, ಇರೋ ತನಕ ಖುಷಿಯಾಗಿರೋದು ಕಲೀರಿ ಅಷ್ಟೇ. ನಾಲ್ಕು ಜನಕ್ಕೆ ಹೆಲ್ಪ್ ಮಾಡಿರಿ, ಖುಷಿಯಾಗಿರ್ರಿ, ಆರಾಮ್ ಉಣ್ಕೊಂಡು ತಿನ್ಕೊಂಡು ಯೋಚನೆಗಳು ಮಾಡೋಕೆ ಹೋಗ್ಬೇಡ್ರಿ, ಲೈಫ್ನಾಗ ಇದ್ದೇವೆ. ಸೊ ಬನ್ನಿ, ಇಷ್ಟು ಹೇಳ್ಕೊಂತ ನಾವು ಅಮ್ಮ ಹೇಳಿ ಹಂಗೆ ಇವನ್ ನ್ಯೂಸ್ ಚಾನಲೇ ಆನ್ ಮಾಡಕತ್ತಿಲ್ಲ. ನಾನು ಮಾಡಕತ್ತೀನಿ ಏನ್ವೇ, ನಾವು ಮಾಡೋದೇ ಇಲ್ಲ, ನಾವು ನ್ಯೂಸ್ ಚಾನಲೇ ಆನ್ ಮಾಡೋಕೆ ಹೋಗಲ್ಲ.
ನೋಡಿಟ್ ಜನ ಬೈಯಾಕವು.
ಭಯ ಮನುಷ್ಯನ ಏನು ಗೊತ್ತಾ, ಮನುಷ್ಯನ್ನ ಕನ್ವಿನ್ಸ್ ಮಾಡ್ಬೋದು, ಇಲ್ಲ ಕನ್ಫ್ಯೂಸ್ ಮಾಡ್ಬೇಕಂತೆ. ಅವು ಯಾವುದೇ ಒಬ್ಬ ಮನುಷ್ಯನ್ನ ಕನ್ವಿನ್ಸ್ ಮಾಡ್ಬೇಕು, ಇಲ್ಲ ಕನ್ಫ್ಯೂಸ್ ಮಾಡ್ಬೇಕು. ಕನ್ವಿನ್ಸ್ ಅಂದರೆ ಒಪ್ಪಿಸ್ಬೇಕು, ಇಲ್ಲ ಅಂದರೆ ಅವ್ನು ತಲೆ ಕೆಡಿಸಿ ಕೈ ಬಿಟ್ಬಿಡ್ಬೇಕು. ಈ ಮೀಡಿಯಾದವ್ರು ಮಾಡ್ತಿರೋದು ಅದನ್ನು, ತಲೆ ಕೆಡಿಸಿ ಕೈ ಬಿಟ್ಬಿಡ್ತಾರೆ. ನೆಮ್ಮದಿ ಆಗಿದ್ದಾನೆ ನೆಮ್ಮದಿ ಆಗಿರ್ಬಾರ್ದು, ಹಂಗೆ ಮಾಡ್ಬಿಡ್ತಾರೆ. ಆ ಜಯದೇವರ ದುರ್ಗ ಹಾಸ್ಪಿಟ್ಲಲ್ಲಿ ಎಷ್ಟು ಜನ ಸರ್ಕೊಂಡಿದ್ದಾರೆ ಅಂದರೆ ಶಿವ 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 ಶಿವ, ಹೆಚ್ಚು ಕಮ್ಮಿ ಯಾರು ಪಾಪ ಡಾಕ್ಟ್ರ್ ಏನೋ ಮಾಡ್ಕೊಂಬಿಡ್ಬೇಕು, ಆ ರೇಂಜಿಗೆ ಸರ್ಕೊಂಡಿದ್ದಾರೆ. ಇದಕ್ಕೊಂದು ಎಕ್ಸಾಂಪಲ್ ಕೊಡೋಣ ಅಂದರೆ, ನಮ್ಮ ಬೈಕ್ಗಳಿಗೆಲ್ಲ ಈ ಹೊಗೆ ತಪಾಸಣೆ ಮಾಡ್ತಾಯಿದ್ರು. ಸೊ ಅದು ಆಲ್ಮೋಸ್ಟ್ 90% ಯಾರಿಗೂ ಗೊತ್ತಿದ್ದಿಲ್ಲ. ಬಟ್ ಇದೇ ಒಂದು ವರ್ಷದ ಕೆಳಗಡೆಗೆ RTOದವರು ರೂಲ್ಸ್ ಮಾಡಿಬಿಟ್ರು, ನಾಳೆಯಿಂದ ಗಾಡಿ ಹಿಡಿತೀವಿ ದಾವಣಗೆರೆ ಹಂಗೆ ಹಿಂಗೆ ಅಂದಕ್ಕೆ 2 ಕಿಲೋಮೀಟ್ರ್ ನಾನು ನೋಡಿದ್ದೀನಿ ನೈಟು 12-1 ಗಂಟೆ ತನಕ ಎಲ್ಲ ಇದು ಮಾಡಿದ್ದಾರೆ. 2 ಕಿಲೋಮೀಟ್ರ್ ಕ್ಯೂ ಹಚ್ಚೋರು, ಬೆಳಗಿನ ಜಾವ ಕ್ಯೂಯಿಂದನೇ ಕಂಟಿನ್ಯೂ ಮಾಡಬೇಕು. ಈಗ ಎಲ್ಲಿ ರೂಲ್ಸ್ ಇಲ್ಲ, ಅದು ಹೆಲ್ಮೆಟ್ ಬಂದು ದಾವಣಗೆರೆಗೆ ರೂಲ್ಸ್ ಇಲ್ಲ. ಇವೇನು ಗೊತ್ತಾ, ಹೈಪ್ ಮಾಡಿಬಿಡ್ತಾರೆ, ಹೈಪ್ ಮಾಡಿ ನಿಮ್ಮನ್ನು ತಲೆ ಕೆಡಿಸಿ ಇಲ್ಲ ಮಾಡಿದ್ರೆ ಆಗಲ್ಲ ಅಂತ ಮಾಡಿ ನೆನೆ ನಿಲ್ಲಿಸ್ಬಿಡ್ತಾರೆ. HSRP number plate ಬಂತು, ಗೌರ್ಮೆಂಟ್ ವೆಹಿಕಲ್ಸಿಗೆ HSRP number plate ಹಾಕಿಲ್ಲ ನನಗೆ ಗೊತ್ತಿದ್ದಂಗೆ. ನಾವು ಇವರು ರೂಲ್ಸ್ ಮಾಡಿದ್ರು ಅಂತೇಳಿ ಹಿಂದ್ಗಡೆ ಹಿಂದ್ಗಡೆ ಎಲ್ಲ ಮಾಡ್ಕೊತ ಹೋಗ್ತೀವಿ, ಬಟ್ ಇವರೇ ಅರ್ಧ ರೂಲ್ಸ್ ಫಾಲೋ ಮಾಡಲ್ಲ, ಅರ್ಧ ಅದೇ ಹೇಳಿದ್ನಲ್ಲ, ಕನ್ವಿನ್ಸ್ ಇಲ್ಲ ಕನ್ಫ್ಯೂಸ್. ಕನ್ವಿನ್ಸ್ ಅಂತ ಮಾಡೋಕ್ಕಾಗಲ್ಲ ಇವ್ರ ಕೈಗೆ, ಹಂಗೆ ಕನ್ಫ್ಯೂಸ್ ಮಾಡಿ ಬಿಟ್ಬಿಡ್ತಾರೆ. ಸೊ ನಾನು ಹೇಳೋದಿಷ್ಟೇ, ಮೀಡಿಯಾ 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 ಅಂತೇಳಿ ಅತೀ ನ್ಯೂಸ್ ಚಾನಲ್ಗಳನ್ನ ನೋಡೋಕೆ ಹೋಗ್ಬೇಡ್ರಿ. ಅವ್ರು ಹೇಳಿದ್ದೆಲ್ಲ ಸತ್ಯ ಅಂತ ಹೇಳೋಕ್ಕಾಗಲ್ಲ. ಅವ್ರಿಗೆ ಏನು ಗೊತ್ತಾ, TRP ಬೇಕು, ನೀವು ವಿಡಿಯೋಗಳು ನೋಡ್ಬೇಕು, ಮಾಡ್ತಾರೆ. ಸೊ ಇಷ್ಟೇ, ಇದನ್ನು ಹೇಳ್ಬೇಕು ಹೇಳ್ಬೇಕು ಅಂತ ನಿನ್ನೆಯಿಂದ ಅಂದ್ಕೊಂಡಿದ್ದೆ.
ಬದುಕು ಮಾಡಕತ್ಯಾರ, ಯಾರು ನೋಡೋದಿಲ್ಲ. ಬದುಕಿನ ಮೇಲೆ ಧ್ಯಾನ ಅದ.
ಬದುಕಿತ್ತು ಅಂದರೆ ಮಾಡೋಕ್ಕೆ ಕೆಲಸ ಐತ, ನೀವು ಯಾವ ನೋಡೋಕೆ ಹೋಗಲ್ಲ, ಅವ್ರವ್ರ ಕೆಲಸ ಏನವ
ಕೆಲ್ಸ ಇಲ್ದ ನೋಡಕ್ ಕುಂತಾನ ಅದು ಒಂದು ಕೆಲ್ಸ ಇಲ್ದಾಗ.
ಕೆಲಸ ಇಲ್ದಾಗ. ಸೊ ಅಪ್ಪಿದವಿ ಕೆಲಸ ಇಲ್ಲ ಅಂದರೂ ದಯವಿಟ್ಟು ಯಾವ್ದಾರ ಬೇಕಾದ್ರೆ ಬೇರೆ ಚಾನಲ್ಗಳು ನೋಡ್ರಿ, ನ್ಯೂಸ್ ಚಾನಲ್ ಮಾತ್ರ ನೋಡೋಕ್ಕೆ ಹೋಗ್ಬೇಡಿ. ಪ್ರೆಸೆಂಟ್ ಇವಾಗ ಟೈಮ್ ಎಷ್ಟಪ್ಪ ಅಂದರೆ 3 ಗಂಟೆ. ಹೇಳೋದಿಷ್ಟೇ, ಮೀಡಿಯಾದವ್ರ ಅಪ್ಪಿದವಿ ಯಾರೋ ಒಬ್ರು ನೋಡ್ತಾನೆ ಇರ್ತಾರೆ ಪಕ್ಕ. ವೃತ್ತಿ ಧರ್ಮ ಅಂತ ಒಂದು ಇರ್ತೈತಿ, ಅದನ್ನು ಪಾಲಿಸ್ರಿ ಜೀವನದಲ್ಲಿ.
ವೃತ್ತಿ ಧರ್ಮ ಅನ್ನೋದು ಇರುತ್ತೆ, ಅದನ್ನು ಪಾಲಿಸ್ರಿ. ಸುಮ್ಮನೆ ನೆಮ್ಮದಿಯಾಗಿರೋದು ನೆಮ್ಮದಿನ ಹಾಳು ಮಾಡೋಕೆ ಹೋಗ್ಬೇಡ್ರಿ. TRP TRP ಅಂತ TRP ಹಿಂದೆ ಬಿದ್ದರೆ, ಸೊ ಇನ್ನೊಂದು TRP TRP secondary. ಈಗ ವಿಡಿಯೋ ಮಾಡ್ತಿರ್ತೀರಲ್ಲ, ನಿಮ್ಮ ಮನೆಯವರು ವಿಡಿಯೋಗಳು ನೋಡ್ತಿರ್ತಾರೆ, ಹೌದಾ? ವಿಡಿಯೋ ಮೀನ್ಸ್ ಚಾನಲ್ ನೋಡ್ತಿರ್ತಾರೆ. ನಿಮ್ಮ ಮನೆಯವರು ಭಯದಾಗೇ ಇರ್ತಾರೆ, ಬಟ್ ನಿಮ್ಮನ್ನು ತೋರ್ಸಂಗಿಲ್ಲ. ಈ ಓದ್ತಾರ ಹುಲಿ ಓದ್ತಾ ಅನ್ನೋ ರೇಂಜಿಗೆ ಆಗ್ಬಿಡೋ ಇತ್ತೀಚೆಗೆ ಅಂದ್ರೆ ಮೀಡಿಯಾಗಳು. ಸೊ ಸಿಕ್ಕಾಪಟ್ಟೆ ಬೇಜಾರಾಗತ್ತಪ್ಪ. ನಮ್ಮ ಮನೆಗೆ ಡಿಶ್ ಹಾಕ್ಸಿರೋದು ಒಂದೇ ಒಂದು ಜೀ ಕನ್ನಡ. ಸೊ ಜಿ ಬಿಟ್ಟರೆ ಕಲರ್ಸ್ ಬರಲ್ಲ, ಉದಯ ಬೇರೆ ಯಾವ ಯಾವ ಚಾನಲ್ ಬರಲ್ಲ ನಮ್ಮ ಮನೆಗೆ. ಜೀ ಕನ್ನಡ ಒಂದೇ ಬರೋದು, ನಮ್ಮಮ್ಮ ಜಿ ಒಂದೇ ನೋಡೋದು. ನಾನೆಂತ ಬರೀ ವಿಡಿಯೋ ಎಡಿಟಿಂಗು, ವಿಡಿಯೋ ಮಾಡೋದು ಬಿಟ್ಟರೆ ಹೋಟ್ಲು, ಈ ಕೆಲಸ ಇವೇ ಇವೇ ಆಗ್ಬಿಡ್ತವೆ. ಸೊ TV ಅಂತ ನೋಡೋಕ್ಕೆ ಹೋಗಲ್ಲ. ಫೈನಲಿ ಇಷ್ಟೇ. ಸೊ ಭಾಳ ಜನ ಹೇಳ್ತಾಯಿದ್ರು, ಬ್ರೋ ಹೋಟ್ಲಲ್ಲಿ ಈ ಥರ ನಿಂತ್ಕೊಂಡು ಒಂದು ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತೇಳಿ. ಸೊ ಯಾವ್ದ್ರ ಬಗ್ಗೆ ಮಾತಾಡ್ಬೇಕು ಅಂತ ಗೊತ್ತಿದ್ದಿಲ್ಲ. ಬಟ್ ಇತ್ತೀಚೆಗೆ ಅಂದ್ರೆ ಒಂದು ವಾರದಿಂದ ಅಂದ್ರೆ ಈ ಹಾರ್ಟ್ ಅಟ್ಯಾಕು, ಹೃದಯಾಘಾತ ಅಂತ ತಗೊಂಡು ತಲೆ ಕೆಡ್ಸಕತ್ತಾರೆ ಅಂದರೆ ಅಯ್ಯಪ್ಪ, ನೆಮ್ಮದಿಯಾಗಿದ್ದ ಜೀವನನೇ ಹಾಳು ಮಾಡ್ಕೋತಾನಕತ್ಬಿಟ್ಟಾರೆ ಮೀಡಿಯಾದವರು. ಇನ್ಮೇಲೆ ಅದು ಸುಧಾರಿಸ್ರಿ. ಸೊ ಇಷ್ಟು ಕೇರ್ ತಗೊಂಡು ಹಾರ್ಟ್ ಅಟ್ಯಾಕ್ನ ತೋರ್ಸೋದ್ನೇ ರೈತರ ಸಮಸ್ಯೆನ ಸ್ಟಾರ್ಟಿಂಗಿಂದ ಹಿಡಿದು ಎಂಡ್ ತನಕ ಒಂದು ವಿಚಾರ ತಗೊಂಡ್ರೆ, ಸ್ಟಾರ್ಟಿಂಗ್ ತಗೊಂಡ್ರಿ ಅಂದರೆ ಎಂಡ್ ತನಕ ನಿಲ್ಸಕ್ಕೆ ಹೋಗ್ಬಾರ್ದು ಅದ್ರ ಬಗ್ಗೆ ಪ್ರಚಾರನ. ಅದು ಎಂಡ್ ಆದಮೇಲೆ ಅದ್ರ ಬಗ್ಗೆ ಬಿಡ್ರಿ. ಕ್ಲಿಯರಿಟಿ ಇದ್ದರೆ ಒಳ್ಳೇದು. ಒಂದೇನೋ ಸ್ಟಾರ್ಟ್ ಮಾಡಿದ್ರೆ ಅದು ಎಂಡ್ ಆಗೋ ತನಕ ನಿಲ್ಲಿಸಲೇಬಾರ್ದು ಅದ್ರ ಬಗ್ಗೆ ಮಾತುಗಳನ್ನ. ಕಂಟಿನ್ಯೂಟಿ ಇರಲೇಬೇಕು ಅದ್ರ ಮೇಲೆ ವಿಡಿಯೋಗಳು ಇರಲೇಬೇಕು. ತಗೊಂಡಿರೋ ಪ್ರಾಬ್ಲಮ್ಮು ಸಾಲ್ವ್ ಆಯಿತಾ, ಆವಾಗ ಅದನ್ನ ಕ್ಲಿಯರಿಟಿ ಕೊಟ್ಟರೆ ಅದು ಬೆಸ್ಟ್. ಈಗ ಒಂದು ಪ್ರಾಬ್ಲಮ್ ಯಾವ್ದಾರು ತಗೊಂಡಿರ್ತೀರ, ಅದು ಸಾಲ್ವ್ ಆಗೋ ತನಕ ಬಿಡೋಕೆ ಹೋಗ್ಬಾರ್ದು. ಅರ್ಧಕ್ಕೆ ಬಿಟ್ಟು ನೆಕ್ಸ್ಟ್ ಇನ್ನೊಂದು ಪ್ರಾಬ್ಲಮ್ ತಗೊಳೋದು ಇದು ಹೆಂಗೆ ಗೊತ್ತಾ, ಒಂಥರ ಆಪ್ಷನ್ಸ್ ಒಂದಾಗತಿ ಒಂದು ಒಂದಾಗತಿ ಒಂದು ಬರ್ತಾ ಇರ್ತವೆ ನೋಡಿ. ಇವಾಗ ಸದ್ಯಕ್ಕೆ ಹಾರ್ಟ್ ಅಟ್ಯಾಕಿಂದ ತಗೊಂಡಿದ್ದಾರೆ. ಸದ್ಯರ ಇತ್ತೀಚೆಗೆ ಯಾವ್ದಾರು ನೆಕ್ಸ್ಟ್ ಏನಾರು ರಾಜಕೀಯದಾಗ ಏನಾರು ಹೆಚ್ಚು ಕಮ್ಮಿ ಆಯ್ತು ಅಂದರೆ ಹಾರ್ಟ್ ಅಟ್ಯಾಕ್ ಬಿಟ್ಬಿಡ್ತಾರೆ, ನೆಕ್ಸ್ಟ್ ಅದನ್ನು ತಗೊಂತಾರೆ ಪಕ್ಕ. ಸೊ ಫೈನಲಿ ಇಷ್ಟೇ ವ್ಯೂವರ್ಸಿಗೆ ಹೇಳೋದು, ಅತಿ ನ್ಯೂಸ್ ಚಾನಲ್ಗಳನ್ನ ನೋಡೋಕೆ ಹೋಗ್ಬೇಡ್ರಿ, ನಂಬಕ್ಕೆ ಹೋಗ್ಬೇಡ್ರಿ. ಅವ್ರ ಅತಿ ಹೇಳೋದನ್ನ ನಂಬಕ್ಕೆ ಹೋಗ್ಬೇಡ್ರಿ. ಒಂದಕ್ಕೆ ನಾಲ್ಕು ಸೇರಿಸಿ ಹೇಳಿದ್ರೆ ಅವ್ರಿಗೆ TRP ಬರೋದು, ಸೊ ದುಡ್ಡು ಬರೋದು. ಸೊ ಫೈನಲಿ ಇಷ್ಟು ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. So thanks watching, bye bye, take care. ಇನ್ನೊಂದು ವಿಡಿಯೋದಲ್ಲಿ ಆದಷ್ಟು ಬೇಗ ಮತ್ತೆ ಸಿಗುವ. ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್.
ನಾವೀಗ ಅನ್ನ ಬಸ್, ಇವಾಗ ಅನ್ನ ಬಸ್ತು ಏನೋ ಊಟ ಮಾಡಿಲ್ಲ. ಪ್ರೆಸೆಂಟ್ ಇವಾಗ 3 ಗಂಟೆ ಆಯಿತು, ಏನೋ ಊಟ ಮಾಡಿಲ್ಲ. ಜನ ಇದ್ರು ಸ್ವಲ್ಪ. ಸೊ ಎಲ್ಲ ಮುಗೀತು. ಇವಾಗ ಅನ್ನ ಬಸ್ತು ಊಟ ಮಾಡಿ ಮನೆಗೆ ಹೋಗ್ಬೇಕು. ಮನೆಗೆ ಹೋಗಿ ಇವತ್ತು ಫುಲ್ ರೆಸ್ಟ್ ಮಾಡ್ಬೇಕು, ವಿಡಿಯೋ ಎಡಿಟ್ ಮಾಡೋದಿದೆ. ಸಿಗ್ತೀನಿ.